ಮುಅಲ್ಲಿಂ ಕನ್ನಡದಲ್ಲಿ ಮುಅಲ್ಲಿಂ ಎಂದರೆ ಅಧ್ಯಾಪಕ, ಬೋಧಕ, ಶಿಕ್ಷಕ ಎಂದರ್ಥ. ನಾವಿಂದು ಅನುಭವಿಸುತ್ತಿರುವ ಸರ್ವ ನೈತಿಕತೆಯ ಕೀಲಿಕೈ ಅದು ಮದ್ರಸಾದಲ್ಲಿ ಮುಅಲ್ಲಿಮರು ಬೋಧಿಸಿದ ಪಾಠಗಳಾಗಿವೆ. ಅಲಿಫ್ನಿಂದ ಪ್ರಾರಂಭಿಸಿದ ಅದಬಿನ ಅಧ್ಯಾಯವು ಸೃಷ್ಟಿಕರ್ತನ ಸರ್ವ ವಿಶೇಷತೆಗಳನ್ನು ಪರಿಚಯಿಸಿಕೊಟ್ಟು ಸನ್ಮಾರ್ಗ ದೀಪ್ತಿಗೆ ಕೈ ಹಿಡಿದು ಮುನ್ನಡೆಸಿದವರು ನಮ್ಮ ಪ್ರೀತಿಯ ಮುಅಲ್ಲಿಮರು. ಈ ಮುಅಲ್ಲಿಮರೆಲ್ಲರ ಮುಅಲ್ಲಿಮರೊಬ್ಬರಿದ್ದಾರೆ, ಬೇರ್ಯಾರೂ ಅಲ್ಲ, ಮದೀನಾದ ಅಸ್ಸುಫಾ ಜ್ಞಾನದೇಗುಲದ ಮಹಾ ಅಧ್ಯಾಪಕ ಲೋಕಗುರು ಹಜ್ರತ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಮದ್ರಸಾ ಅದು ಭಯೋತ್ಪಾದನಾ ಕೇಂದ್ರ ಎಂದು ಹೇಳುವವರೇ, ನಿಮ್ಮಲ್ಲಿ ಒಂದು ವಿನಂತಿ ಇದೆ. ಯಾವ ಮದ್ರಸಾ ಇಂತಹ ನೀಚ ಕೃತ್ಯಕ್ಕೆ ಪ್ರೇರೇಪಿಸುತ್ತಿವೆ ಹೇಳಿ? ಮದರಸ ಅದು ಮಧುರಸವಾಗಿದೆ. ಒಳಿತಿನ ತಾಜಾ ಜೇನನ್ನು ಮದ್ರಸಾದಿಂದ ಸದಾ ನಮಗೆ ಆಸ್ವಾದಿಸಬಹುದು. ಬನ್ನಿ, ಮದ್ರಸಾ ಮುಅಲ್ಲಿಮರ ಸೇವೆಗೆ ಕೃತಜ್ಞರಾಗೋಣ. ಮುಅಲ್ಲಿಮರು ಮದ್ರಸಾದಲ್ಲಿ ಮಕ್ಕಳ ಏಳಿಗೆಗಾಗಿ ಶ್ರಮಿಸುವಾಗ ಅವರಿಗೆ ಬುದ್ಧಿಮಾತು ಹೇಳಿದ ಕಾರಣಕ್ಕೆ ಅದನ್ನು ಬಂದು ಪ್ರಶ್ನಿಸುವ ಕೆಲವರಲ್ಲಿ ಪ್ರೀತಿಯ ಭಾಷೆಯಲ್ಲಿ ಹೇಳಲಿಕ್ಕಿರುವುದು, ಮದ್ರಸಾ ಮುಅಲ್ಲಿಮರನ್ನು ದಯವಿಟ್ಟು ಕೀಳು ಭಾವದಲ್ಲಿ ಯಾವತ್ತೂ ಕಾಣಬೇಡಿರಿ. ಕಾರಣ, ನಮ್ಮಲ್ಲಿ ಕಾಣುವ ಒಳ್ಳೆತನದ ಹಿಂದೆ ಧರ್ಮ ಸೇವಕ ಎಂಬ ಮದ್ರಸಾ ಅಧ್ಯಾಪಕರ ಅವಿರತ ಪರಿಶ್ರಮವಿದೆ. ಮದ್ರಸಾ ಮುಅಲ್ಲಿಮರೇ, ತಾವೆಷ್ಟು ಧನ್ಯರು. ವಿಶುದ್ಧ ಇಸ್ಲಾಮಿನ ಸುಂದರವಾದ ಪಾರಂಪರ್ಯ ಕೊಂಡಿಯನ್ನು ಪೂರ್ತೀಕರಿಸುವ ದೌತ್ಯ ಪಡೆದ ತಾವುಗಳು ನಿಜಕ್ಕೂ ಭಾಗ್ಯಶಾಲಿಗಳು. ಹಜ್ರತ್ ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳುತ್ತಾರೆ, ಇನ್ನೀ ಬುಇಸ್ತು ಮುಅಲ್ಲಿಮ, ಸೃಷ್ಟಿಕರ್ತನು ನನ್ನನ್ನು ನಿಯೋಗಿಸಿದ್ದು ಮುಅಲ್ಲಿಮನಾಗಿ, ಅಂದರೆ ಶ್ರೇಷ್ಠ ಶಿಕ್ಷಕನಾಗಿ ಎಂದಾಗಿದೆ. ಅಲ್ಲಾಹನು ನಮ್ಮೆಲ್ಲ ಅಧ್ಯಾಪಕರಿಗೆ ಆಯುರಾರೋಗ್ಯವನ್ನು ಕರುಣಿಸಲಿ. ಮರಣ ಹೊಂದಿದ ಎಲ್ಲ ಮುಅಲ್ಲಿಮರ ಕಬರನ್ನು ಪ್ರಕಾಶ ಮಾಡಲಿ. ಆಮೀನ್.